ಫಸ್ಟ್ election ಕರೆದ್ರು ನೋಡು, ಬರ್ರಿ ಹೋಗೋಣ ಅಂತ ಕ್ಯಾನ್ವಾಸಿಗೆ. ಎಷ್ಟು ವರ್ಷದಲ್ಲಿ ಹೋಗಿದ್ದು ಮೊದಲನೇ ವರ್ಷ ಅಂದ್ರೆ?
ಮೊದಲನೇ ವರ್ಷ ಅಂದರೆ ಹೆಚ್ಚು ಕಮ್ಮಿ ಒಂದು ನಲ್ವತ್ತು ವರ್ಷ ಮೇಲೆ ಆಗಿತ್ತು.
ಅವಾಗ್ಲಿಂದಲೂ ಓದ್ತಿದ್ಯಾ? ಅವಾಗಲೇ ಸ್ಟಾರ್ಟ್ ಮಾಡಿದ್ದನ್ನು.
ಹ್ಞೂ
ಅವತ್ತು ಎಷ್ಟು ಕೊಟ್ಟಿದ್ರು?
ಅವ ಅವತ್ತು ನೂರು ನೂರು ಕೊಡೋರು, ಬರೀ ನೂರು.
ಆ ವರ್ಷದಲ್ಲಿ ಎಷ್ಟು ದುಡ್ಡು ಆಯ್ತು ಅವತ್ತ? ಆ ವರ್ಷದಲ್ಲಿ
ಯಾವ ಒಂದು ಐನೂರು ಏನಾಯಿತು ಅಷ್ಟೆ.
ಎಷ್ಟಾಯ್ತು ಈ ಸಲ?
ಆಮೇಲೆ ಎಂಟೂವರೆ ಸಾವಿರ ಆಗೈತಿ.
ಎಂಟೂವರೆ ಸಾವಿರ. ಇನ್ನು ಎಲೆಕ್ಷನ್ನೇ ಆಗಿಲ್ಲ ಅಲ್ಲ, ಎಂಟೂವರೆ ಸಾವಿರ ಐತೆ.
ಹ್ಞೂ
ಆಮೇಲೆ ಇನ್ನು ಈಗ ಓಟ್ ಹಾಕೋ ಟೈಮಲ್ಲಿ ಕೊಡ್ತಾರೇನಲ್ಲ ಹಿಂದಿನ ದಿನ, ಅದಲ್ದಲೇನೆ ಎಂಟೂವರೆ ಸಾವಿರ.
ಹ್ಞೂ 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 ಹ್ಞೂ
ಅಲ್ಲ, ಏನಕ್ಕೆ ಹಂಗೆ ದುಡ್ಡು ಕೊಡ್ತಾರೆ ಅಂತ ಎಲ್ಲರಿಗೂ?
ಓಟ್ ಹಾಕ್ಲಿ ಅಂತವ ಅವರು.
ಹಾಂ
ಇವರು ಇದು ಗೆದ್ದವರಲ್ಲ ಗೆದ್ದವರಲ್ಲ ಅವರು ಅಲ್ಲಿಂದ ಕಳಿಸ್ತಾರೆ ದುಡ್ಡ.
ಹಾಂ ಹ್ಞೂ
ದುಡ್ಡು ಕಳಿಸ್ದಾಗ ಗೆದ್ದಿರೋರು ಮುಕ್ಕಾಲು ಭಾಗ ಮಡ್ಕೊಂತಾರೆ, ಕಾಲು ಭಾಗ ಖರ್ಚು ಮಾಡ್ತಾರೆ.
ಹ್ಞೂ ಮುಕ್ಕಾಲು ಭಾಗ ಮಡಿಕಂತಾರೆ.
ಹ್ಞೂ ಕಾಲು ಭಾಗ ಖರ್ಚು ಮಾಡ್ತಾರೆ.
ಹಾಂ ಹಾಂ
ಅದೇ ನಾವು ಅದೇ ಅಣ್ಣ ಎಣ್ಣೆ ತಂದದ್ದು, ಆಮೇಲೆ ಮಟನು, ಅವರಿಗೆಲ್ಲ ಊಟ, ಆಮೇಲೆ ಎಲ್ಲ ಹಿಂಗೆ ಖರ್ಚಾಯ್ತು.
ಹಾಂ ಹಾಂ ಹಾಂ
ಈಗ ಹತ್ತು ಸಾವಿರ ಆಗಿದ್ದರೆ ಮೂವತ್ತು ಸಾವಿರ ಖರ್ಚಾಯ್ತು ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ.
ಅಂದರೆ ಓಟ್ ಹಾಕಲ್ಲ, ಓಟೆಲ್ಲ ಕಿತ್ತೋಗ್ಬಿಡ್ತವೆ, ಏನಾರ ಒಂದೊಂದು ಹೇಳ್ತಾರೆ.
ಅಲ್ಲ, ಈಗ ಅವ್ರಿಗೆ ದುಡ್ಡು ಕೊಡ್ತಾರಲ್ಲ, ಅವ್ರಿಗೆ ಹೆಂಗೆ ಬರುತ್ತೆ?
ಹ್ಞೂ
ಈಗ ನಿನ್ನ ನಿನ್ ಒಬ್ನಿಗೆ ಒಂದು ಓಟಿಗೆನೆ ಈಗಲೇ ಇನ್ನೂ ಇನ್ನು ಎಲೆಕ್ಷನ್ ಇನ್ನೂ ಒಂದು ವಾರದ ಮೇಲೆ ಐತೆ, ಈಗಲೇ
ಹ್ಞೂ ಹ್ಞೂ ಎಲ್ಲಿ ಹೋದ ಒಂದು ವಾರ? ಹ್ಞೂ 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 ಹ್ಞೂ
ಒಂದು ವಾರ ಐತೆ, ಇಪ್ಪತ್ತೇಳಕ್ಕಲ್ವಾ? ಇವಾಗಲೇ ಎಂಟು ಸಾವಿರ ಕೊಟ್ಟಾರಲ್ವಾ?
ಹ್ಞೂ ಹ್ಞೂ
ಹಾಂ, ಅವ್ರಿಗೆ ಎಲ್ಲಿಂದ ದುಡ್ಡು ಬರುತ್ತೆ ಅಷ್ಟೊಂದು? ಒಬ್ಬೊಬ್ರಿಗೆ ಎಂಟು ಸಾವಿರ ಕೊಡೋವಷ್ಟು ಅಂದರೆ, ಈಗ ನಿನಗೆ ಒಬ್ನಿಗೆ ಕೊಟ್ಟಾರ ಎಂಟು ಸಾವಿರವ, ಹಂಗೆ ನಮ್ಮ ಕರ್ನಾಟಕದಲ್ಲಿ ಹತ್ತತ್ರ ಎಷ್ಟು ಎಷ್ಟು ಲಕ್ಷ ಜನ ಇರೋ ಅಂದ್ರೆ ಎಷ್ಟು ಕೋಟಿ ಜನ ಇರೋದು?
ಹ್ಞೂ ಹ್ಞೂ
ಆರು ಕೋಟಿ ಏನೋ ಜನವ್ರಿ. ಹಾಂ, ಆರೂವರೆ ಕೋಟಿ ಜನವ್ರಲ್ವಾ?
ಆರೂವರೆ ಕೋಟಿ. ಹ್ಞೂ
ಆರೂವರೆ ಕೋಟಿಗೂ ಒಬ್ಬೊಬ್ರಿಗೂ ಅಷ್ಟು ಆಗಿರಲ್ಲ ಬಿಡು, ಅಟ್ಲೀಸ್ಟ್ ಒಂದೊಂದು ಸಾವಿರ ಅಂದ್ರೆ ಎಷ್ಟು ಕೋಟಿ ಆತು ಅಲ್ಲಿಗೆ?
ಎಮ್ ಎಲ್ಗಳು ಚೆನ್ನಾಗಿ ಬ್ಯಾಚ್ ಬಲ್ದಿರ್ತಾರೆ, ಕೋಟ್ಯಾಂತರ ರೂಪಾಯಿ ಮಾಡ್ಯಾರಿ.
ಹಾಂ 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 ಹಾಂ
ಒಂದು ಸಾವಿರ ಕೋಟಿದ ಕಾಂಟ್ರಾಕ್ಟ್ ಕೊಟ್ಟಿರೋದು.
ಹಾಂ
ಇದು ರೋಡು ರೋಡಿದು ಎಲ್ಲ ಮಾಡ್ಸೋಕೆ ಒಂದು ಸಾವಿರ ಕೋಟಿದು, ಒಂದು ಸಾವಿರ ಕೋಟಿದು ಮಾಡ್ಸ್ಯಾನ ಅವನು.
ಹಾಂ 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 ಹಾಂ. ಅಂದರೆ ಮಾಡ್ಸಲ್ಲ ಅಂತಲ್ಲ ಕೆಲಸನ? ಹಾಂ
ಅಲ್ಲಲ್ಲ, ಒಂದು ಸಾವಿರ ಕೋಟಿ ಬಿಡುಗಡೆ ಮಾಡಿರೋದು, ರೋಡ್ ರೋಡ್ ಮಾಡಿಸ್ತೀನಿ ಅಂತ ಕೊಟ್ಟಿರೋದು. ಇವನು ಅದರಲ್ಲಿ ಒಂದು ಅರ್ಧ ಮಾಡಿಸಿ ಅರ್ಧ ಮಡ್ಕೊಂಡವನು.
ಹಾಂ. ಓಹೋ, ಹಂಗೇನು ಹಂಗಾರೆ ಈಗ ಈಗ ಹಂಚಾಕ್ತಿರೋ ದುಡ್ಡೆಲ್ಲ ಆ ಥರ ದುಡ್ಡು ಹಂಗಾರೆ ಕೆಲಸ ಮಾಡ್ಬೇಕಾದ್ರೆ ದುಡ್ಡದು.
ಹ್ಞೂ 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 ಮತ್ತು ಕಾಂಟ್ರಾಕ್ಟ್ ಇದಾವಲ್ಲ, ಒಂದು ಲಕ್ಷಕ್ಕೆ ಹತ್ತು ಸಾವಿರ ರೂಪಾಯಿ ಅವರಿಗೆ ಕಮಿಷನ್ ಹೋಗುತ್ತೆ ಎಮ್ ಎಲ್ಗಳಿಗೆ.
ಹಾಂ ಹಾಂ. ಲಕ್ಷಕ್ಕೆ ಹತ್ತು ಸಾವಿರ?
ಹ್ಞೂ ಆಮೇಲೆ ಇನ್ನು ಡಿ ಎಸ್ ಪಿ, ಪೊಲೀಸು, ದಫೇದಾರ, ಎಸ್ ಐ ಎಲ್ಲರೂ ಅವರಿಗೆ ದುಡ್ಡು ಕೊಡಬೇಕು, ಕೊಡ್ತಾರಂತೆ.
ಹಾಂ ಹಾಂ ಹಾಂ. ಯಾರಿಗೆ? ಎಮ್ ಎಲ್ ಎಗಳಿಗೆ?
ಹ್ಞೂ ಇಲ್ಲಾಂದರೆ ಹ್ಞೂ ಕೊಡ್ತಾರಂತೆ, ಇಲ್ಲಾಂದರೆ ಬೇರೆ ಕಡೆಗೆ ಹಾಕ್ತೀನಿ ನಿನ್ನ ಅಂತಾರಂತೆ.
ಇವ್ರು ಪೊಲೀಸ್ಗಳು ಕೊಡ್ತಾರ?
ಹ್ಞೂ
ಹಂಗಾರೆ ಪೊಲೀಸೇನು ಅವ್ರು ಮಡಿಕಣಾಗ ಲಂಚ ಎತ್ತಲ್ಲ ಹಂಗಾರೆ? ಹಾಂ, ಹಂಗಾರೆ ಮೇಯ್ನ್ ಬಾಸ್ಗಳು ಇವರೇ ಹಂಗಾರೆ ಎಲ್ಲವಾ?
ಹ್ಞೂ ಎಲ್ಲ ಅವರಿಗೆ.
ಹಾಂ
ಆಮೇಲೆ ಪ ಪ ಬೇರೆ ಬೇರೆ ಕಡೆ ವಶಿ ಹೋಗುತ್ತೆ ದುಡ್ಡು ಅವ್ರಿಗೆ.
ಹಾಂ.
ಹ್ಞೂ
ನಿನಗೆ ಗೊತ್ತಿರಂಗೆ ಯಾವ್ಯಾವ ಕಡೆಯಿಂದ ಬರ್ಬೋದು ಈ ಥರ?
ಅದೇ ಕಡೆ ಎಮ್ ಎಲ್ ಎ ಕಡೆಯಿಂದ ಈ ಕಾಂಟ್ರಾಕ್ಟ್ ಮಾಡ್ಕೊಂತಾರೆ.
ಅಲ್ಲಲ್ಲ ಅಲ್ಲ, ಇದು ಅವ್ರಿಗೆ ಎಮ್ ಎಲ್ ಎಗಳಿಗೆ ಇನ್ನು ಯಾವ್ಯಾವ ಕಡೆಯಿಂದ ದುಡ್ಡು ಬರ್ಬೋದು? ಈಗ ಪೊಲೀಸ್ ಹೇಳ್ದಲ್ಲ ಆ ಥರ.
ಪೊಲೀಸ್ ಅಂತಂದರೆ ಅದೇ ಈ ಎಂತೆಂಥವು ಆಫೀಸವು ಅವು ಇವು ಇರ್ತಾವಲ್ಲ.
ಹಾಂ
ಇನ್ನು ಅವನೇನಾರು ಜಾಯಿ ಜಂಬಕ್ಕೆ ಆದರೆ ಬೇರೆ ಕಡೆಗೆ ತೆಗ್ದಾಕ್ತಾನ.
ಹಾಂ ಹಾಂ
ಆಗ ಸರ್ ಏನೋ ಬರ್ತೀನಿ ಅತ್ಲಾಗೆ ಅಂತ ಹೇಳಿ ಇದು ಮಾಡ್ತಾನೆ.
ಹಾಂ
ಆಗ ಅವನೊಂದು ಎರಡು ಲಕ್ಷ ಕೊಡ್ತಾನೆ ದುಡ್ಡು, ಎಲ್ಲ ಹಡಪು ಮಾಡ್ತಾನೆ.
ಹಾಂ ಹಾಂ
ಮತ್ತು ಒಂದೊಂದು ದೇವಸ್ಥಾನಕ್ಕೆ ಐದು ಲಕ್ಷ ಹತ್ತು ಲಕ್ಷ ಅಂದರೆ ಎಲ್ಲಿಂದ ತರ್ತಾನೆ?
ಹಾಂ. ಓ, ಈಗ ಕರೆಕ್ಟ್. ಈಗ ಎಲೆಕ್ಷನಲ್ಲಿ ಹ್ಞೂ ದೇವಸ್ಥಾನ ಕೊಡ್ತಾರಲ್ಲ, ಅದೆಲ್ಲಿಂದ ಬರುತ್ತೆ?
ಹ್ಞೂ ಅದೇ ಕ ಇದೇ ಕಣೆ ಇದು. ಈಗ ನಾನು ಹೇಳಿ ನಾನು ಈ ಬಿ ಜೆ ಪಿಗೆ ಹೋದೆ, ಜೆ ಡಿ ಎಸ್ಗೆ ಹೋಯ್ದೆ, ಕಾಂಗ್ರೆಸ್ಗೆ ಹೋಯ್ದೆ ಅಂತ ಹಂಗೆ ಅವ್ರು ಮಾಡೋದು.
ಹ್ಞೂ ಹ್ಞೂ. ಅಲ್ಲ, ಮತ್ತೆ ಈ ಥರ ದುಡ್ಡು ಇಸ್ಕೊಳತ್ತಾರಲ್ಲ, ಅದು ತಪ್ಪಲ್ವಾ?
ಏನು ತಪ್ಪೇನಿಲ್ಲ, ಒಳ್ಳೆಯದು.
ಯಾಕೆ
ತಪ್ಪು ಅನ್ನೋದು ಅದು ಕೆಟ್ಟದದು. ಎಲ್ಲರ ತಲೆ ಇಸ್ಕೋಬೇಕು, ಸುಮ್ಮನೆ ಎಲ್ಲರ ತಲೆ ತಿರುಗಬೇಕು.
ಯಾಕೆ ಯಾಕೆ? ಹಾಂ ಹಾಂ
ನಮ್ಮೂರಲ್ಲಿ ಮುಂಚೆ ಸಖತ್ ಗಲಾಟೆ ಆಗೋದು.
ಹಾಂ
ಈಗ ಒಬ್ಬನು ಕೋ ನಾಯಿ ಕೂಗ ನಾಯಿ ಜಗಳಾಡ್ತಾವೆ ಅಷ್ಟೇ.
ಹಾಂ.
ಮನ್ಷರು ಈ ಮನ್ಷರು ಯಾರು ಈಗ ಜಗಳಾಡಲ್ಲ ಬಾ.
ಬಾಯ್.